ಸರ್, ಬೆಳಗಾವಿ ಅಧಿವೇಶನ ಆರಂಭ ಆಗ್ತಿದೆ. ವಿಪಕ್ಷಗಳು ಹೇಳ್ತೇವೆ ಸರ್ಕಾರ ಸಮಸ್ಯೆಗಳ ಸರಮಾಲೆ ಸರ್ಕಾರದ ಮುಂದಿವೆ. ಮೆಕ್ಕೆಜೋಳ ಸಮಸ್ಯೆ, ಕಬ್ಬು ಬೆಳೆಗಾರರ ಸಮಸ್ಯೆ, ಉತ್ತರ ಕರ್ನಾಟಕದಲ್ಲಿ ಪ್ರತ್ಯೇಕ ಜಿಲ್ಲೆಗಳ ಹೋರಾಟ ಕೂಡ ನಡೀತಾ ಇರುವಂತಹದ್ದು.
ಸಮಸ್ಯೆಗಳು ಯಾವಾಗಲೂ ಕೂಡ ಇರ್ತದೆ. ಸಮಸ್ಯೆ ಇಲ್ಲದೆ ಇರುವಂಥ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಏನಿಲ್ಲ. ಯಾವುದೇ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಕ್ಕಿರಲಿ, ಕೇಂದ್ರ ಸರ್ಕಾರಕ್ಕಿರಲಿ, ಆಯಿತಾ? ಅದರಿಂದ ವಿಪಕ್ಷಗಳು ಸಮಸ್ಯೆಗಳು ಬ ಸುರಿಮಳೆ ಇದೆ ಅಂತ ಹೇಳುವಂಥದ್ದೇನೋ ಅದೇನೋ ದೊಡ್ಡ ವಿಷಯ ಏನಲ್ಲ. ಆದರೆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ನಮ್ಮ ಸರ್ಕಾರ. ಅದು ಕಬ್ಬು ಬೆಳೆಗಾರರಾಗಿರ್ಬೋದು, ಮೆಕ್ಕೆಜೋಳ ಬೆಳೆಗಾರರಾಗಿರ್ಬೋದು, ಉತ್ತರ ಕರ್ನಾಟಕದ ಹಲವಾರು ವಿಚಾರಗಳೇ ಆಗಿರ್ಬೋದು, ಯು ಕೆ ಪಿಯ ಒಂದು ಅದನ್ನು ಆ ಪ್ರಾಜೆಕ್ಟನ್ನು ಅನುಷ್ಠಾನ ಮಾಡುವಂಥದ್ದು ವಿಚಾರ ಆಗಿರ್ಬೋದು, ಎಲ್ಲ ಥರಲ್ಲೂ ಕೂಡ ನಮ್ಮ ಸರ್ಕಾರದ ಸ್ಪಂದನೆ ಇದೆ. ಇವತ್ತು ವೈಫಲ್ಯ ಆಗಿರುವಂಥದ್ದು ನಮ್ಮ ಸರ್ಕಾರ ಅಲ್ಲ, ಇವತ್ತು ಬಿ ಜೆ ಪಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮೋಸ ದ್ರೋಹ ಮಾಡ್ತಾ ಇರುವಂಥದ್ದು, ರಾಜ್ಯದ ರೈತರಿಗೆ ಮೋ ದ್ರೋಹ ಮಾಡ್ತಾ ಇರುವಂಥದ್ದು. ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ನಮ್ಮ ಕಬ್ಬು ಬೆಳೆಗಾರರ ಕಡೆ ತಿರುಗು ಕೂಡ ನೋಡಲಿಲ್ಲ. ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಹುಡುಕೋದ್ರಲ್ಲಿ, ಯಾಕಂದರೆ ಅವ್ರ ಜವಾಬ್ದಾರಿ ಬಹಳ ಇದೆ ಕೇಂದ್ರ ಸರ್ಕಾರದ್ದು, ಏನೂ ಕೂಡ ಮಾಡಲಿಲ್ಲ. ಅದೇ ರೀತಿ ಮೆಕ್ಕೆಜೋಳ ಈಗ ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಇವತ್ತು ಕೈ ಚೆಲ್ಲಿ ಕೂತ್ಕೊಂಡಿದೆ, ಏನನ್ನು ಕೂಡ ಮಾಡೋದಕ್ಕೆ ತಯಾರಾಗಿಲ್ಲ. ಎಮ್ ಎಸ್ ಪಿಯಲ್ಲೂ ಕೂಡ ಬೆಂಬಲ ಬೆಲೆ ಅನ್ನ ಯೋ ಯೋಜನೆಯನ್ನು ಅನುಷ್ಠಾನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಬಿಟ್ಟಿಲ್ಲ. ಮತ್ತು ಯಾವ ಏನಕ್ಕೋಸ್ಕರ ಈ ಕೇಂದ್ರ ಸರ್ಕಾರ ಇದೆ? ಈ ವಿರೋಧ ಪಕ್ಷದವರು, ಬಿ ಜೆ ಪಿಯ ಮುಖಂಡರುಗಳು ಮತ್ತು ಕುಮಾರಸ್ವಾಮಿಯವರು ಎಲ್ಲ ಮಂತ್ರಿಗಳಾಗಿ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ಆದರೆ ಈ ರಾಜ್ಯದ ಜನರ ಪರವಾಗಿ ಏನು ಏನು ಮಾಡ್ತಾ ಇದ್ದಾರೆ? ಅದು ಇವತ್ತು ಅವರ ವಿಫಲನೇ ಈ ಸ ಈ ಸದನದಲ್ಲಿ ನಾವು ಚರ್ಚೆ ಮಾಡ್ತೀವಿ. ಕೇಂದ್ರದ ಮಲ್ತಾಯಿ ಧೋರಣೆ, ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಮತ್ತು ಇವತ್ತಿನ ವಿರೋಧ ಪಕ್ಷದ ವೈಫಲ್ಯತೆಯನ್ನು ಈ ಈ ಒಂದು ಸದನ ಚರ್ಚೆ ಆಗ್ತದೆ.
ಅದ್ರ ಜೊತೆಗೆ ಸರ್ ಏನಂದರೆ ಉತ್ತರ ಕರ್ನಾಟಕದಲ್ಲಿ ಏನು ಎಮ್ ಆರ್ ಪಿದು ಒಂದು ಇದು ರೇಟ್ ಬೇಕಾಗಿರುತ್ತೆ, ನಿಗದಿತ ಬೆಲೆಗೆ ಒಂದು ಸ್ಪಂದಿಸೋ ಅಂಗಡಿಗಳು ಬೇಕಾಗಿದೆ, ಅದೇ ಏನೋ ಕೂಡ ಓಪನ್ ಆಗ್ತಿಲ್ಲ ಅಂತ ರೈತರದು ರೈತರ ರೈತರದ್ದು ಸರ್, ಹಾಂ ಎಮ್ ಎಸ್ ಪಿ ಸರ್ ಅದು.
ಯಾವುದ್ರದ್ದು? ಎಮ್ ಎಮ್ ಎಸ್ ಪಿ ನೋಡಿ, ಎಮ್ ಎಸ್ ಪಿ ಮೆಕ್ಕೆಜೋಳದ ಎಮ್ ಎಸ್ ಪಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ ಕೇಂದ್ರ ಸರ್ಕಾರ ಹೇಳಿದೆ, ಅಂದರೆ ಘೋಷಣೆ ಮಾಡಿದೆ ಅಷ್ಟೇ.
ಹೌದು ಸರ್.
ಆಮೇಲೆ ಏನು ಹೇಳಿದ್ದಾರೆ, ನಾವು ಕ ನೀವು ಖರೀದಿ ಮಾಡೋಕ್ಕೆ ನಾವು ಒಪ್ಪಿಗೆ ಕೊಡೋದಿಲ್ಲ, ಯಾಕೆಂದರೆ ನೀವು ಖರೀದಿ ಮಾಡಿದ್ರೆ ನೀವು ಅದನ್ನು ನಿಮ್ಮ ಪಡಿತರ ವ್ಯವಸ್ಥೆಯಲ್ಲಿ ಉಪಯೋಗಿಸ್ಕೋಬೇಕು ಅಂತ. ನಮ್ಮ ಪಡಿತರದ ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ಮತ್ತು ಕ ಮತ್ತು ಒಂದು ರೀತಿಯಾಗಿ ಅವರು ನೀವು ಖರೀದಿ ಮಾಡೋದಕ್ಕೆ ಅವ್ರು ಬಿಟ್ಟಿಲ್ಲ. ಸೊ ಎಮ್ ಎಸ್ ಪಿ ಘೋಷಣೆ ಯಾಕೆ ಮಾಡಬೇಕು ಇವರು? ಎಮ್ ಎಸ್ ಪಿಗೂ ಪಡಿತರ ವ್ಯವಸ್ಥೆಗೂ ಏನು ಸಂಬಂಧ?
ನಂಗೆ ಅರ್ಥ ಆಗೋದಿಲ್ಲ. ಸೊ ಕೇಂದ್ರ ಸರ್ಕಾರ ಇವತ್ತು ನೀವು ಬೆಂಬಲ ಈಗ ನೀವು ಕೇಂದ್ರ ಓಪನ್ ಮಾಡಿ ಅಂತ ಹೇಳ್ತಾ ಕೂತ್ಕೊಂಡ್ರೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಅಡಿಯಲ್ಲಿ ದುಡ್ಡಾದ್ರೂ ಕೊಡಬೇಕಲ್ಲ ನಮಗೆ, ಒಂದು ಒಂದು ನ್ಯಾಯ ಪೈಸಾ ಕೊಡೋಕ್ಕೆ ತಯಾರಾಗಿಲ್ಲ ಅವರು, ಆಯಿತಾ? ಅದಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ನಮ್ಮ ಹಣದಿಂದನೇ, ಯಾಕೆ ಎಮ್ ಎಸ್ ಪಿ ಯೋಜನೆ ಪೂರ್ತಿಯಾಗಿ ಕೇಂದ್ರ ಸರ್ಕಾರ ಭರಿಸಬೇಕು, ಆಯಿತಾ? ಆದರೆ ಈಗ ನಾವೇನು ಮಾಡ್ತಾ ಇದೀವಿ, ನಮ್ಮ ಹಣದಲ್ಲೇ ಮೆಕ್ಕೆಜೋಳ ರೈತರಿಗೆ ಸಹಾಯ ಮಾಡಬೇಕು ಅಂತ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಸದನದಲ್ಲಿ ಚರ್ಚೆ ಚರ್ಚೆ ಆಗ್ತದೆ.
ಸರ್, ಅಧಿಕಾರ ಹಂಚಿಕೆ ಕಿತ್ತಾಟ ಸಿಎಂ ಡಿ ಸಿ ಎಂ ನಡುವೆ ನಡೀತಾ ಇದೆ, ಬಣ ರಾಜಕೀಯ ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ಈ ಸಮಸ್ಯೆಗಳನ್ನ ಇಟ್ಕೊಂಡು ಹೆಂಗೆ ವಿರೋಧ ಪಕ್ಷಗಳನ್ನ ಎದುರಿಸ್ತೀರಿ ಅಂತ?
ನಮ್ಮಲ್ಲಿ ಯಾವ ಬಣ ರಾಜಕೀಯ ಇಲ್ಲ. ಯಾರು ಹೇಳೋದು ಬಣ ರಾಜಕೀಯ ಇದೆ ಅಂತ?
ಮತ್ತೆ ಹೈಕಮಾಂಡೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿಸ್ಬೇಕಾಯ್ತು
ಅದು ಯಾಕಂದರೆ ಎಲ್ಲ ಮಾಧ್ಯಮ ಚರ್ಚೆ ಆಗ್ತಾನೆ ಇತ್ತಲ್ಲ. ಈಗೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ, ಎಲ್ಲ ಸಭೆಗಳಲ್ಲಿ ಒಂದಾಗಿ ಹೋಗ್ತೀವಿ, ಕ್ಯಾಬಿನೆಟ್ನಲ್ಲಿ ಒಂದಾಗಿ ಚರ್ಚೆ ಮಾಡ್ತಾ ಇದ್ದೀವಿ, ಎಲ್ಲೂ ಕೂಡ ವ್ಯತ್ಯಾಸ ಇಲ್ಲ. ಮತ್ತು ನಮ್ಮಲ್ಲಿ ಸ್ಪಷ್ಟವಾದಂಥ ಒಂದು ಮ ಒಂದು ವಿಚಾರ ಏನಂತ ಹೇಳಿದ್ರೆ, ಕೇಂದ್ರಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ಪ್ರಕಾರ ನಾವು ನಡೀತೀವಿ ಅಂತ ಹೇಳಿದ್ಮೇಲೆ ಯಾವುದೇ ಗೊಂದಲ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ. ಇವತ್ತು ಅದಕ್ಕೆ ನಮ್ಮ ಪಕ್ಷದಲ್ಲಿ ಬಣಗಳೂ ಇಲ್ಲ, ಭಿನ್ನಮತನೂ ಇಲ್ಲ.
ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆನೇ ಆಗ್ತಾ ಇಲ್ಲ.
ಆಗ್ಬೇಕಾ ಅದೇ ನಾವು ಹೇಳೋದು, ಚರ್ಚೆ ಆಗಬೇಕು. ಆ ಚರ್ಚೆ ಆದಲ್ಲೇ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಬಿ ಜೆ ಪಿಯವರು ನಮ್ಮ ರಾಜ್ಯಕ್ಕೆ ಮೋಸ ಮಾಡ್ತಾ ಇದ್ದಾರೆ ಅಂತ. ಆ ಚರ್ಚೆ ಆದ್ರೇ ಗೊತ್ತಾಗ್ತದೆ.
ಸರಿ, ಅವಿಶ್ವಾಸ ನಿರ್ಣಯವನ್ನು ಮಂಡಿಸ್ತೀವಿ ಅಂತ ಬಿಜೆಪಿ ಹೇಳ್ತಾರೆ. ಯಾಕಂದ್ರೆ ಸರ್ಕಾರದಲ್ಲಿ ಒಬ್ರಿಗೊಬ್ರಿಗೆ ವಿಶ್ವಾಸ ಇಲ್ಲ, ಸಚಿವರುಗಳ ಬಣ ಆಗಿದೆ, ಹಾಗಾಗಿ ಅವಿಶ್ವಾಸ ನಿರ್ಣಯ ಮಂಡಿಸ್ತೀವಿ.
ಅವ್ರು ಏನಾದರೂ ಅವಿಶ್ವಾಸ ಮಂಡಿ ಮಂಡಿಸಿದ್ರೆ ಅದು ಯಾಕೆ ಮಂಡಿಸ್ತಾರೆ ಅಂತೇಳಿ ಒಂದು ಚರ್ಚೆ ಮಾಡೋಕೆ ಅವಕಾಶ ಸಿಗ್ಬೋದು ಅಂತ ಮಂಡಿಸ್ಬೋದು ಅಷ್ಟೇ. ಇಲ್ಲದೆ ಹೋದರೆ ಇನ್ನು ಬೇರೆ ಏನು ಕೂಡ ಅದರಿಂದ ಸಾಧನೆ ಮಾಡೋದಕ್ಕೆ ಏನೇನು ಕೂಡ ಇಲ್ಲ. ನಮ್ಮಲ್ಲಿ ಒಂದು ಪರ್ಸೆಂಟ್ ಕೂಡ ನಾವಲ್ಲಿ ಹಂಗೆ ನೋಡೋಕೆ ಹೋದರೆ ಅವ್ರ ಪಕ್ಷದಲ್ಲೇ ಬೇಕಾದಷ್ಟು ಭಿನ್ನಾಭಿಪ್ರಾಯಗಳಿದೆ, ಆಯಿತಾ? ಆರ್ ಅಶೋಕ್ ಅವ್ರನ್ನ ತೆಗಿಬೇಕು ಅಂತ ಒಂದು ಗುಂಪಿದೆ, ವಿಜಯೇಂದ್ರನ ತೆಗಿಬೇಕು ಅಂತ ಇನ್ನೊಂದು ಗುಂಪಿದೆ, ಆಯಿತಾ?
ಅವ್ರ ವಿಜೇಂದ್ರ
ಅವರಲ್ಲಿ ಒಣ ರಾಜಕೀಯ, ಬಣ ರಾಜಕೀಯ ಎಲ್ಲ ನಡೀತಾ ಉಂಟು. ಸೊ ಅವ್ರು ಸ್ವಲ್ಪ ಅವ್ರು ಸರಿ, ಅವ್ರ ಮನೆ ಸರಿ ಮಾಡಿಕೊಂಡ್ರೆ ಸಾಕೀಗ.
Okay sir.